ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿಶ್ವವಾಣಿ ಮನಿ, ನಾನು ಕೇಶವ್ ಪ್ರಸಾದ್. ವೀಕ್ಷಕರೇ, ಷೇರು ಮಾರುಕಟ್ಟೆಯಲ್ಲಿ ಮುಖ್ಯವಾಗಿ ಕಳೆದ ಸೆಪ್ಟೆಂಬರ್ನಿಂದ ಇಲ್ಲಿಯವರೆಗೆ ಸಾಕಷ್ಟು ಏರಿಳಿತಗಳನ್ನು ನಾವು ನೋಡ್ತಾ ಇದ್ದೀವಿ. ಮುಖ್ಯವಾಗಿ ಕೋವಿಡ್ ಕಾಲಘಟ್ಟದ ನಂತರ ಇನ್ವೆಸ್ಟ್ ಮಾಡಿದಂತಹ ಮೊದಲ ಸಲದ ಹೂಡಿಕೆದಾರರಿಗೆ ಸಾಕಷ್ಟು ಪ್ರಶ್ನೆಗಳಿದೆ, ಯಾಕೆ ಈ ರೀತಿ ಆಗ್ತಾ ಇದೆ ಅನ್ನುವಂಥದ್ದು. ಈ ರೀತಿ ಮಾರುಕಟ್ಟೆ ಯಾವೆಲ್ಲ ಸಂದರ್ಭಗಳಲ್ಲಿ ಇಳಿಕೆ ಆಗ್ತದೋ ಆ ಸಂದರ್ಭಗಳಲ್ಲಿ ಉಂಟಾಗುವಂಥ ಹಲವಾರು ಪ್ರಶ್ನೆಗಳಲ್ಲಿ ಮುಖ್ಯವಾಗಿ ಏನಂತಂದರೆ ಜನರ ಒಂದು ಕೆಲವೊಂದು ಉತ್ತರಗಳನ್ನು ಬಯಸ್ತಾರೆ. ಮುಖ್ಯವಾಗಿ ಅದಕ್ಕೆ ಯಾರನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದರೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಆಲ್ರೆಡಿ ಇನ್ವೆಸ್ಟ್ ಮಾಡಿ ಸಾಕಷ್ಟು ಅನುಭವವನ್ನು ಗಳಿಸಿರುವಂಥವರು. ಸೊ ಹಾಗಾಗಿ ಶೇರ್ ಮಾರುಕಟ್ಟೆಯಲ್ಲಿ ಕಳೆದ ಹಲವು ದಶಕಗಳಿಂದ ಹೂಡಿಕೆ ಮಾಡಿರುವವರನ್ನೇ ಇವತ್ತಿನ ಈ ಈ ವಿಶೇಷ ಎಪಿಸೋಡನ್ನು ನಾನು ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ಇದಕ್ಕಾಗಿ ನಮ್ಮ ಜೊತೆ ಇವತ್ತು ಶ್ರೀನಿಧಿ ಅವರು ಇದ್ದಾರೆ. ಶ್ರೀನಿಧಿ ಅವರು I T consultant ಆಗಿದ್ದಾರೆ, ಸ್ವತಃ ಅವರು ಉದ್ಯಮಿಯಾಗಿದ್ದಾರೆ, ಜೊತೆಗೆ ಸಾಕಷ್ಟೊಂದು ಟ್ರಾವೆಲ್ ಎಂಥೂಸಿಯಸ್ಟ್ ಕೂಡ ಆಗಿದ್ದಾರೆ. ಜೊತೆಗೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಮುಖ್ಯವಾಗಿ ಕಳೆದ ಇಪ್ಪತ್ತ ಐದು ವರ್ಷಗಳಿಂದ ನಿರಂತರವಾಗಿ ಇನ್ವೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಷೇರು ಮಾರುಕಟ್ಟೆಯ ಒಂದು ಎರಡು ಸಾವಿರದ ಇಸವಿಯ ಡಾಟ್ ಕಾಮ್ ಕ್ರಾಶ್ ಇರ್ಬೋದು, ನಂತರ ಎರಡು ಸಾವಿರದ ಎಂಟರ ಗ್ಲೋಬಲ್ ಇಕನಾಮಿಕ್ ಕ್ರೈಸಿಸ್ ಇರ್ಬೋದು, ಕೋವಿಡ್ ಘಟ್ಟ ಇರ್ಬೋದು, ಹಾಗೂ ಇತ್ತೀಚಿನ ಕ್ರೈಸಿಸ್ ತನಕ ಈ ಪ್ರಮುಖವಾದ ಷೇರು ಮಾರುಕಟ್ಟೆಯ ಎಲ್ಲ ಏರಿಳಿತಗಳನ್ನು ಅವರು ಕಂಡಿದ್ದಾರೆ. ಹಾಗೂ ಸ್ವತಃ ಅದರಲ್ಲಿ ಹೂಡಿಕೆದಾರರಾಗಿ ಅವರ ಅನುಭವ ಏನು ಅನ್ನೋದನ್ನು ಇವತ್ತಿನ ಈ ವಿಶೇಷ ಎಪಿಸೋಡನ್ನು ನಾವು ಅವರಿಂದಾನೇ ತಿಳ್ಕೊಳ್ಳೋಣ. ಬನ್ನಿ, ಕಾರ್ಯಕ್ರಮವನ್ನು ಬರಮಾಡ್ಕೊಳ್ಳೋಣ. ನಮಸ್ಕಾರ ಶ್ರೀನಿಧಿ ಅವರೇ.
ನಮಸ್ಕಾರ ಕಿಶೋರ್ಗೆ, ಎಲ್ಲರಿಗೂ ನಮಸ್ಕಾರ.
ಓಕೆ, ಅಂದಹಾಗೆ ತಾವು ಡಾಟ್ ಕಾಮ್ ಕ್ರೈಸಿಸ್ ಅಂದರೆ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಶೇರ್ ಮಾರ್ಕೆಟಲ್ಲಿ ಒಬ್ಬ ಹೂಡಿಕೆದಾರರಾಗಿ ಶೇರ್ ಮಾರುಕಟ್ಟೆ ಸಾಕಷ್ಟು ಏರಿಳಿತಗಳನ್ನು ಕಂಡಿದ್ದೀರಿ. ಜೊತೆಗೆ ಈಗಾಗಲೇ ನಾನು ಹೇಳಿದ ಹಾಗೆ ಇತ್ತೀಚಿನ ಒಂದು ಕ್ರೈಸಿಸ್ ಕಂಡು ಬಂದಿರುವಂಥದ್ದು, ಮಾರುಕಟ್ಟೆಯಲ್ಲಿ ಏನಾಗ್ತದೋ ಇಲ್ವೋ ಅನ್ನುವಂಥ ಒಂದು ಹೂಡಿಕೆದಾರರು ಕೂಡ ಗೊಂದಲಗಳು, ಸಾಕಷ್ಟು ಪ್ರಶ್ನೆಗಳು ಇರುವಂಥ ಸಂದರ್ಭದಲ್ಲಿ ಒಬ್ಬ ಹಿರಿಯ ಹೂಡಿಕೆದಾರರಾಗಿ ತಮ್ಮ ಒಂದು ಅನುಭವವನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿದ್ರೆ ಏನು ಹೇಳ್ತೀರಿ ಅಂತ?
ಖಂಡಿತ ಖಂಡಿತ. I mean, ನನ್ನ ಪ್ರಕಾರ, I mean ನನಗೆ ನೈನ್ಟೀನ್ ನೈಂಟಿ ನೈನ್ನಲ್ಲಿ ನಾನು ಫಸ್ಟ್ ಟೈಮ್ ಶೇರ್ ಮಾರ್ಕೆಟ್ಗೆ ಎಂಟರ್ ಆಗಿದ್ದೀನಿ.
ಓಕೆ
ಆವಾಗ ನನಗೆ stock market, share market completely new, ನನಗೆ ಏನು ಅಂತ ಗೊತ್ತಿರಲಿಲ್ಲ.
ಹ್ಞೂ
ಹೊಸ ಕೆಲಸ ಇತ್ತು, ಕೈನಲ್ಲಿ ಹಣ ತುಂಬ ಇತ್ತು, ಸೊ ಈಸಿ ಮನಿ ಆಯಿತು. ಇದು ಹಣ ಇದೆಯಲ್ಲ, ಏನು ಮಾಡೋದು ಅಂತ ಆಫೀಸ್ಗೆ ಹೋಗಿದ್ರೆ ಹೋದರೆ ಆವಾಗ ಪ್ರತಿದಿನ ಎಲ್ಲರೂ ಶೇರ್ ಮಾರ್ಕೆಟ್ ಬಗ್ಗೆ ಮಾತಾಡೋದು.
ಓಕೆ
ಓ, ಆ ಸ್ಟಾಕು ಹತ್ತು ಪರ್ಸೆಂಟು ಮೇಲೆ ಹೋಯಿತು, ಈ ಸ್ಟಾಕು ಇಪ್ಪತ್ತು ಪರ್ಸೆಂಟ್ ಮೇಲೆ ಹೋಯಿತು ಅಂತ. ನನಗೆ ಆವಾಗ ಅಷ್ಟು ಅನುಭವ ಇಲ್ಲ ಶೇ stock market ಬಗ್ಗೆ.
ಹ್ಞೂ
ಬಟ್ ಏನು ಎಲ್ಲರೂ ಏನೋ ಹತ್ತು ಪರ್ಸೆಂಟು ಇಪ್ಪತ್ತು ಪರ್ಸೆಂಟ್ ದಿನ ದಿನ ಮೇಲೆ ಹೋಗ್ತಾ ಇದೆಯಲ್ಲ ಅಂತ ಎಲ್ಲರೂ ಮಾತಾಡುವಾಗ ನನಗೊಂದು ಕ್ಯೂರಿಯಾಸಿಟಿ ಬಂತು. ಕ್ಯೂರಿಯಾಸಿಟಿ ಬಂತು, ಆದರೆ ನನಗೆ ಒಂದು ಇಂಟ್ರೆಸ್ಟ್ ಬಂದಿಲ್ಲ ತಿಳ್ಕೊಳ್ಳೋಕ್ಕೆ.
ಹ್ಞೂ
ನಾನೇ ಅಂತ ಇದೇನೋ ಪರವಾಗಿಲ್ವೇ ಅಂತ ನನ್ನ ಗ್ರೀಡು ಓವರ್ಟೇಕ್ ಮಾಡ್ತು.
ಓ
ನನ್ನ ಪ್ರಾಕ್ಟಿಕಲ್ ಥಿಂಕಿಂಗ್, ಅನಾಲಿಟಿಕಲ್ ಥಿಂಕಿಂಗ್ ಇದೆಯೋ ಅದು ಅದ್ಮೇಲೆ ನಾನು ಗ್ರೀಡ್ ಓವರ್ಟೇಕ್ ಮಾಡಿ, ಇದು ಪರವಾಗಿಲ್ವೇ, ಇಷ್ಟು ಈಸಿ ಮನೆ ಇವಾಗ, why not why not make money?
ಹಾಂ ಹ್ಞೂ
ಈ ಗೆಟ್ ರಿಚ್ ಕ್ವಿಕ್ ಸ್ಕೀಮ್ ಅಂತಾರಲ್ಲ, ಓವರ್ ನೈಟ್ ರಿಚ್ ಆಗ್ಬಿಡೋಣ, ಯಾಕೆ ಇಷ್ಟು ಕಷ್ಟಪಡಬೇಕು, ಬೇಗ ರಿಚ್ ಆಗ್ಬಿಡೋಣ ಅಂತ ಒಂದು ಮನಸ್ಸಿನಲ್ಲಿ ಒಂದು ಭಾವನೆ ಇತ್ತು.
ಹ್ಞೂ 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 ಓಕೆ
ಆಮೇಲೆ then ಮಾರ್ಕೆಟ್ಗೆ ಸರಿ ಇನ್ವೆಸ್ಟ್ ಮಾಡೋಣ ಅಂತ ಇನ್ವೆಸ್ಟ್ ಮಾಡೋಕ್ಕೆ ಶುರು ಮಾಡಿದೆ.
ಓಕೆ
ಆವಾಗ ಹೇಗಂದರೆ market to nineteen ninety nine two ತೌಸಂಡಲ್ಲಿ stock market mania ಹೇಗಿತ್ತಂದರೆ, everybody ಯಾ ಎಲ್ಲರೂ ಪ್ರತಿಯೊಬ್ಬರೂ stock market ಬಗ್ಗೆ ಮಾತಾಡ್ತಾಯಿದ್ರು.
ಹ್ಞೂ
People who are not related to stock market, ಎಲ್ಲಾರ ಪಾರ್ಟಿಗೆ ಹೋದರೆ ಹೌಸ್ ವೈಫ್ಸ್ ಮಾತಾಡ್ತಾಯಿದ್ರು, ಎಲ್ಲಿ ಹೋದ್ರೂ ಹೊರಗಡೆ ಆ ಮೀಟಿಂಗ್ನಲ್ಲಿ ಹೋದರೆ ಅಲ್ಲಿ ಸ್ಟಾ stock market ಬಗ್ಗೆ. ಸೊ ಎಲ್ಲರೂ ಮಾಡುವಾಗ ನಿಮಗೂ ಒಂದು ಫೋಮೋ ಅಂತ ಫ್ಯಾಕ್ಟರ್ ಬರುತ್ತೆ, F O M O, fear of missing out.
correct Correct
ಅದ್ರಲ್ಲಿ ನಿಮ್ ನಿಮ್ಗೆ ಏನು ಅನ್ ಅನ್ಸುತ್ತೆ ಅಂದರೆ, ಅಯ್ಯೋ ಎಲ್ಲರೂ ದುಡ್ಡು ಮಾಡ್ತಾ ಇದ್ದಾರೆ, ನಾವು ದುಡ್ಡು ಮಾಡಬೇಕು, ಇಲ್ದರೆ ನಾವು ಒಬ್ಬರೇ ಏನು will be left behind ಅಂತ ಅದೊಂದು ಫೋಮೋ ಫೀಲಿಂಗ್ ಬರುತ್ತೆ.
ಹ್ಞೂ
ಅದರಿಂದ ಸ್ಟಾರ್ಟ್ ಆಯಿತು. ಮಾರ್ಕೆಟಲ್ಲಿ ದುಡ್ಡು ಹಾಕಿದ್ವಿ. ದುಡ್ಡು ಹಾಕಿದ ಮೇಲೆ ಏನಾಗುತ್ತೆ, ಇನ್ನು ಅತ್ಯಾಸೆ ಜಾಸ್ತಿ ಆಗುತ್ತೆ. ಒಮ್ಮೆ ಒಂದು ಟೆನ್ ತೌಸಂಡ್ ಡಾಲರ್ಸಿಂದ ಸ್ಟಾರ್ಟ್ ಮಾಡ್ತೀವಿ. ಸ್ಟಾರ್ಟ್ ಮಾಡಿದಾಗ ಒಂದಿನ ನೋಡ್ತೀವಿ, ಹತ್ತು ಪರ್ಸೆಂಟ್ ಮೇಲೆ ಹೋಗಿದೆ.
ಹ್ಞೂ
ಒಂದು ದಿನದಲ್ಲಿ ಹತ್ತು ಪರ್ಸೆಂಟು ಬ್ಯಾಂಕಲ್ಲಿ, ಯು ಎಸ್ ಅಲ್ಲೆಲ್ಲ ಬ್ಯಾಂಕಲ್ಲಿ ಹಾಕಿದರೆ ಒಂದು ವರ್ಷಕ್ಕೆ ಪಾಯಿಂಟ್ ಟೂ ಫೈವ್ ಪರ್ಸೆಂಟ್ ಕೊಡ್ತಾರೆ.
ಓಕೆ ಹ್ಞೂ
ಇಂಡಿಯಾ ಥರ ಇಲ್ಲ. ಇದು ಟೆನ್ ಪರ್ಸೆಂಟು ಒಂದು ದಿನದಲ್ಲಿ ಬರುತ್ತಲ್ಲ, ಇದೇನು ತುಂಬ ಈಸಿ ಆಗಿದೆ, ನಮ್ಮ ಕೆಲಸ ಮಾಡೋಂಗಿಲ್ಲ ಏನಿಲ್ಲ, ಯಾರೋ ಬರ್ತಾನೆ ಅವನು ಈ ಈ ಸ್ಟೇಕ್ ಈ ಈ ಸ್ಟಾಕ್ ಮೇಲೆ ಹಾಕು, ಆ ಸ್ಟಾಕಲ್ಲಿ ಹಾಕು ಅಂತಾನೆ, ನಾವು ಕೆಲಸ ಮಾಡೋಂಗಿಲ್ಲ, ರಿಸರ್ಚ್ ಮಾಡೋಂಗಿಲ್ಲ ಅಂತ ಮಾಡೋಕ್ಕೆ ಶುರು ಮಾಡಿದ್ವಿ.
ಅಂದರೆ ನೀವು ಯು ಎಸ್ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ ಶುರು ಮಾಡಿದ್ದಾ ಅಥವಾ ಹೆಂಗೆ ಸ್ಟಾರ್ಟಿಂಗಲ್ಲಿ?
ಹೌದು, ನಾನು ಸ್ಟಾರ್ಟ್ ಮಾಡಿದ್ದು ಯು ಎಸ್.
ಓಕೆ ಓಕೆ
ನಾನು ಯು ಎಸ್ಗೆ ನೈಂಟಿ ಸಿಕ್ಸಲ್ಲಿ ಸ್ಟೂಡೆಂಟ್ ವೀಸಾ ಮೇಲೆ ಹೋಗಿದ್ದೆ ನಾನು.
ಓಕೆ ಓಕೆ
ಅಲ್ಲೇ ಮಾಸ್ಟರ್ಸ್ ಎಲ್ಲ ಮುಗಿದ ಮೇಲೆ ಕೆಲಸ ಫಸ್ಟ್ ಕೆಲಸ ಬಂದ ಮೇಲೆ ಕೆಲಸ ಶುರು ಮಾಡಿದ್ಮೇಲೆ ಆವಾಗ ಅಷ್ಟೊಂದು ಸ್ಯಾಲ್ರಿ ನಾವು ನೋಡಿರಲಿಲ್ಲ ಇಂಡಿಯಾಯಿಂದ ಹೋಗಿ.
ಹ್ಞೂ ಹ್ಞೂ ಹಾಂ Okay
So lot of excess money ಕೈನಲ್ಲಿತ್ತು, ಖರ್ಚೆಲ್ಲ ಹೋದ್ಮೇಲೂ ತುಂಬ ಮನಿ ಇತ್ತು.
ಹ್ಞೂ ಹ್ಞೂ
ಸರಿ, ಏನು ಮಾಡೋದು ಈ ಮನಿ, ಬ್ಯಾಂಕಲ್ಲಿ ಇಟ್ಟರೆ ಪಾಯಿಂಟ್ ಟು ಫೈವ್ ಪರ್ಸೆಂಟ್ ಕೊಡ್ತಾನೆ, ಏನು ಮಾಡೋದು ಅಂತ ಇಂಡಿಯಾದಲ್ಲಿ ಲೋನ್ ಅಪ್ಲಿಕೇಶನ್ಸ್ ಏನೇನಿತ್ತು ಅದೆಲ್ಲ ಫಸ್ಟು ಸೊ ಕಂಪ್ಲೀಟ್ ಮಾಡಿಬಿಟ್ಟೆ.
ಹ್ಞೂ ಓಕೆ
ಅದಾದಮೇಲೆ ಎಕ್ಸಸ್ ಮನಿ ಯು ಎಸ್ ಮಾರ್ಕೆಟ್ಗೆ ಹಾಕೋಕ್ಕೆ ಶುರು ಮಾಡಿದೆ.
ಯಾವ ಸ್ಟಾಕ್ ಎಕ್ಸ್ಚೇಂಜಲ್ಲಿ ಮಾಡಿದ್ರಿ ಸರ್?
ಇದು ಆವಾಗ ಅಲ್ಲಿ ಇರೋದು ನ್ಯಾಸ್ಡ್ಯಾಕು.
ಓಕೆ
ಈಗ ನಂಗೆ ನಿಮಗೆ ಇರೋದು ನ್ಯಾಸ್ಡ್ಯಾಕು ಇರುತ್ತೆ, ಡೋ ಎಕ್ಸ್ಚೇಂಜ್ ಇರುತ್ತೆ ಅಲ್ಲಿ.
ಹ್ಞೂ ಹ್ಞೂ
ಸೊ ಅಲ್ಲಿ that was the common exchanges.
Okay
ಅಲ್ಲಿ ಹಾಕುವಾಗ ಟೆಕ್ನಾಲಜಿ ಸ್ಟಾಕ್ಸ್ ಬರುತ್ತೆ ಬೂಮ್ ಆವಾಗ.
ಹ್ಞೂ
ಆವಾಗ ಎಲ್ಲ ಹವಾ ಇರೋದೆಲ್ಲ I T stocks ಎಲ್ಲ ಇರೋದು.
ಕರೆಕ್ಟ್.
ಸುಮಾರು ಇಂಟರ್ನೆಟ್ ಕಂಪನೀಸ್ ಎಲ್ಲ ಬಂದಿತ್ತು ಆವಾಗ.
ಹ್ಞೂ
ಅಲ್ಲಿ ಹಾಕಿ ಮಾಡಿ not only invest, not only ನನ್ನ ಸೇವಿಂಗ್ಸು, ಆ ಗ್ರೀಡ್ ಫ್ಯಾಕ್ಟ್ರಿ ಎಷ್ಟು ಜಾಸ್ತಿ ಆಗಿತ್ತು ಅಂದರೆ ಮಾರ್ಜಿನ್ ಮೇಲೆ ತಗೊಂಡು ದುಡ್ಡು ಇನ್ವೆಸ್ಟ್ ಮಾಡಿದ್ವಿ.
ಹ್ಞೂ ಹ್ಞೂ ಹಾಂ ಹ್ಞೂ ಓ ಹೋ ಹೋ ಹೋ
ಈಗ ಮಾರ್ಜಿನ್ ಏನಂದರೆ, ಈಗ for some of the people who don't know, ಈಗ ನಮ್ಮ ಹತ್ರ let's say ಒಂದು ten thousand dollars worth of stocks ಇದ್ದರೆ ಅದನ್ನು ಪ್ಲೆಡ್ಜ್ ಮಾಡಿ ಆದಮೇಲೆ ಎಕ್ಸ್ ನಮ್ಮ ಬ್ರೋಕರೇಜಸ್ಸು ಲೋನ್ ಕೊಡ್ತಾರೆ.
ಹಾಂ ಹ್ಞೂ ಹ್ಞೂ ಹಾಂ
ಆ ಲೋನ್ ತಗೊಂಡು ಮತ್ತೆ ಹಾಕೋದು.
ಕರೆಕ್ಟ್.
ಇದು as long as stock market was going up, everything was good.
ಅಂದರೆ ಅಲ್ಲಿ ಮಾರ್ಜಿನ್ ಟ್ರೇಡಿಂಗ್ ತುಂಬ ಜೋರಾಗಿತ್ತು ಆ ಟೈಮಲ್ಲಿ, ಅಥವಾ ನೀವು ಅದನ್ನು ಕಂಡ್ಕೊಂಡು ಇನ್ವೆಸ್ಟ್ ಮಾಡಿದ್ರೆ ಹೇಗೆ?
ಇಲ್ಲ, ಆವಾಗ ಮಾರ್ಜಿನ್ ಟ್ರೇಡಿಂಗು ತುಂಬ ಯೂಶ್ವಲಿ ಏನಾಗುತ್ತೆ ಅಂದರೆ, ಈ ಸ್ಟಾಕ್ ಮಾರ್ಕೆಟು ಈ ಬುಲ್ಲಿಶ್ ಫೇಸ್ನಲ್ಲಿ ಇರುವಾಗ, at the height of the bull bullish phase market, at the height of the top, usually because of people psychology and all that, ಈ ಮಾರ್ಜಿನ್ ಮನಿ, ಮಾರ್ಜಿನ್ ಟ್ರೇಡಿಂಗು ತುಂಬ ಜಾಸ್ತಿ ಆಗುತ್ತೆ.
ಹ್ಞೂ okay ಓಹೋ ಓಕೆ.
ಸೊ ಆವಾಗ it was very common. ಸುಮಾರು ಜನ ಮಾರ್ಜಿನಲ್ಲಿ ತಗೊಂಡು ಹಾಕಿದರು.
ಹಾಂ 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 ನೀವು ಹಾಕಿದ್ರಿ ಅದೇ ರೀತಿ?
ಆ ನಾನು ಆ ಥರನೇ ಹಾಕಿದ್ದೆ.
ಓಕೆ ಹಾಂ ಹ್ಞೂ ಹಾಂ
ನಾನು ಹಳ್ಳಕ್ಕೆ ಬಿದ್ದೆ. ಸೊ ಏನು ಗೊತ್ತಿರಲಿಲ್ಲ, ಇದು ಈಸಿ ಮನಿ ಅಲ್ವಾ ಅಂತ ನಾನು ಮಾರ್ಜಿನ್ ತಗೊಂಡು ಹಾಕಿದ್ದೆ.
Okay.
The going was good as long as it lasted ಅಂತಾರಲ್ಲ, ಆ ಥರ ಒಂದಿನ ಆ ಸ್ಟೋರಿ ಸ್ಟೋರಿಗೆ ಮುಕ್ತಾಯ ಮಾಡಬೇಕು.
ಹಾಂ ಹಾಂ ಹ್ಞೂ
ಆ ಸ್ಟಾಕ್ ಮಾರ್ಕೆಟ್ ಕ್ರ್ಯಾಶ್ ಮಾಡೋಕ್ಕೆ ಶುರುವಾಯಿತು. ಹೇಗೆ?
ಹಾಂ
ಈ ಕಂಪ್ನೀಸ್ಗೆಲ್ಲ ವ್ಯಾಲ್ಯೂಯೇಷನ್ ಏನಿಲ್ಲ, ಆ ಕಂಪ್ನೀಸ್ಗೆ ರಿಯಲ್ ಪ್ರಾಡಕ್ಟ್ಸ್ ಇಲ್ಲ, ಕಂಪ್ನೀಸ್ಗೆ ರೆವೆನ್ಯೂ ಚೆನ್ನಾಗಿಲ್ಲ, ಕಂಪ್ನೀಸ್ ಎಲ್ಲ ಲಾಸಲ್ಲಿದೆ, ತುಂಬ ಡೆಟ್ಟಲ್ಲಿದೆ.
ಹಾಂ
ಇದೆಲ್ಲ ಪಬ್ಲಿಕ್ಗೆ ಗೊತ್ತಾದ ಮೇಲೆ ಮಾರ್ಕೆಟ್ ಕ್ರ್ಯಾಶ್ ಆಗೋಕ್ಕೆ ಶುರುವಾಯಿತು.
ಓಕೆ.
ಮಾರ್ಕೆಟ್ ಕ್ರ್ಯಾಶ್ ಆಗುವಾಗ and most of the stocks ನಾನು ಇನ್ವೆಸ್ಟ್ ಮಾಡಿದ್ದು mid caps, small caps, large caps ಇಲ್ಲ.
ಹ್ಞೂ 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 ಹ್ಞೂ
ಲಾರ್ಜ್ ಕ್ಯಾಪ್ಸಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಒಂದು ಸ್ಟೆಬಿಲಿಟಿ ಇರುತ್ತೆ, ಒಂದು ಗ್ರೋತ್ ಕಡಿಮೆ ಇದ್ರೂ ಸ್ಟೆಬಿಲಿಟಿ ಇರುತ್ತೆ, ರಿಸ್ಕ್ ಫ್ಯಾಕ್ಟರ್ ಕಡಿಮೆ ಇರುತ್ತೆ, ಬಟ್ ಗ್ರೋತ್ ಗ್ರೋತು ಕಡಿಮೆ ಇರುತ್ತೆ.
ಹಾಂ ಹಾಂ ಹಾಂ
ಈ ಮಿಡ್ ಕ್ಯಾಪ್ಸ್, ಸ್ಮಾಲ್ ಕ್ಯಾಪ್ನಲ್ಲಿ ಏನಂದರೆ ಗ್ರೋತ್ ತುಂಬ ಇರುತ್ತೆ, ಬಟ್ ಅಲ್ಲೇ ರಿಸ್ಕು ಜಾಸ್ತಿ.
ಹ್ಞೂ ರಿಸ್ಕು ಜಾಸ್ತಿ. ಹ್ಞೂ
ಸೊ ನಾನು ಹಾಕಿದ್ದ stocks, some of the stocks ಎಲ್ಲ ನಾನು ಹಾಕಿದ್ದು ಹಂಡ್ರೆಡ್ ರುಪೀಸ್ಗೆ ತೊಗೊಂಡ stock eighty rupees, ninety rupees, ಇಲ್ಲ ನೈಂಟಿ ಪರ್ಸೆಂಟು, ಏಯ್ಟಿ Rupees ಇಲ್ಲ, ಏಯ್ಟಿ ನೈಂಟಿ ಪರ್ಸೆಂಟ್ ಕಡಿಮೆ ಆಗಿ ಹತ್ತು ರೂಪಾಯಿಗೆ ಬಂತು.
ಓಕೆ. ಹಾಂ ಹಾಂ ಅಂದರೆ ನೀವು ಇನ್ವೆಸ್ಟ್ ಶುರು ಮಾಡಿ ಒಂದು ಎರಡು ಮೂರು ವರ್ಷದಲ್ಲಿ ಕ್ರಾಶಸ್ ಆಯ್ತಾ ಆಯಿತಾ ಒನ್ ಇಯರಲ್ಲಿ.
ಇದು ವಿತಿನ್ ಒನ್ ಇಯರಲ್ಲಿ ಆಯಿತು.
okay.
Within one year. Two thousand was the dot com crash.
ಹ್ಞೂ ಹ್ಞೂ two Thousand ಹಾಂ ಹಾಂ
Two thousand ಆದಮೇಲೆ ನಂದು ನಾನು nineteen ninety nine towards end enter ಆದೆ.
okay. ಹಾಂ ಹಾಂ
ಎಂಟರ್ ಆಗಿ within one one and half ಇಯರಲ್ಲಿ
ಓ, ದೊಡ್ಡ ಕ್ರಾಶ್ ನೋಡಿದ್ರಿ ಆವಾಗ ನೀವು?
it was a very big crash. ನಾನು ಲೈಫ್ನಲ್ಲಿ ಎಕ್ಸ್ಪೆಕ್ಟೇ ಮಾಡಿಲ್ಲ ಈ ಥರನೂ ಆಗ್ಬೋದು ಅಂತ.
ಓಕೆ. ಹಾಂ
ನಾನು ಅಂದ್ಕೊಂಡೆ ಮಾರ್ಕೆಟ್ ಅಂದರೆ ಯಾವಾಗಲೂ ಮೇಲೇ ಹೋಗಬೇಕು, ಕೆಳಗಡೆ ಬರಬಾರ್ದು ಅಂತ.
ಹಾಂ
ನಾನು ಈ ಥರ ಕರೆಕ್ಷನ್ ನೋಡಿ, ಏಯ್ಟಿ ನೈಂಟಿ ಪರ್ಸೆಂಟ್ ಕರೆಕ್ಷನ್ ನೋಡಿ, ನಾನು I was completely frustrated, I was dejected.
ಹ್ಞೂ ಹ್ಞೂ
ಏನು ಮಾಡೋದಪ್ಪ ಇದು, ಹಾರ್ಡ್ ಅರ್ನ್ಡ್ ಮನಿ ಎಲ್ಲ ಹಾಕಿದ್ದೀನಿ, ಅದೆಲ್ಲ ಏಯ್ಟಿ ನೈಂಟಿ ಪರ್ಸೆಂಟ್ ಬಿತ್ತು.
ಅಂದರೆ ಎಷ್ಟು ಇನ್ವೆಸ್ಟ್ಮೆಂಟ್ ಆವಾಗ ಪೋರ್ಟ್ಫೋಲಿಯೋದಲ್ಲಿತ್ತು?
ಆವಾಗ ಸುಮಾರು ಒಂದು hundred and fifty thousand dollars ತನಕ ಮಾಡಿದ್ದೆ ನಾನು ಅವಾಗ, with loan and all that.
ಓಕೆ. ಹ್ಞೂ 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 Okay.
ಅದೆಲ್ಲ ಕ್ರ್ಯಾಶ್ ಆಗಿ ಒಂದು ಟ್ವೆಂಟಿ ತೌಸಂಡ್ ಡಾಲರ್ಸ್ಗೆ ಬಂತು ಅದು.
ಹ್ಞೂ ಹ್ಞೂ ಓ
ಈಗ ಪ್ರಾಬ್ಲಮ್ ಏನಂದರೆ, ಆವಾಗ ನಾನು ನಮ್ಮ ವುಡ್ ಬಿ ಯಮುನಾ ಅವರು, ಅವನ್ನ ಡೇಟ್ ಮಾಡ್ತಾ ಇದ್ದೆ, ಮದುವೆ ಆಗಿರಲಿಲ್ಲ.
ಹ್ಞೂ ಓಕೆ. ಹಾಂ
ಸೊ ಅವ್ರಿಗೆ ಏನು ಹೇಳಿರಲಿಲ್ಲ ಇದ್ರ ಬಗ್ಗೆ ನಾನು ಇನ್ವೆಸ್ಟ್ ಮಾಡ್ತಾ ಇದ್ದೀನಂತ.
ಹಾಂ
ಸೊ ಬಟ್ ಅವ್ರಿಗೆ ನಾನು ನೋಡ್ಬಿಟ್ಟು ಗೊತ್ತಾಯ್ತು, ಇದೇನು ಇವ ಈ ಮನುಷ್ಯ ಯಾನು ಅಷ್ಟು ಯಾವಾಗಲೂ ಖುಷಿ ಖುಷಿಯಾಗಿರ್ತಾನೆ, ಇವಾಗ ಯಾಕೆ ಸ್ವಲ್ಪ ಸ್ಟ್ರೆಸ್ ಕಾಣ್ತಾ ಇದೆ, ಆ ಮುಖದಲ್ಲಿ ಆ ಚಾಮೆಲ್ಲ ಹೊಟ್ಟೋಗ್ಬಿಟ್ಟಿದೆ, ಏನು ಏನು ಅಂತ ಸುಮಾರು ನಾನು ತಿಳ್ಕೊಳಕ್ಕೆ ಪ್ರಯತ್ನ ಪಟ್ಟರು.
ಹ್ಞೂ ಹಾಂ
ಆಮೇಲೆ ನಾನು ಹೇಳಿದ್ದೀನಿ ಅವ್ರಿಗೆ, ನಿಜ ಹೇಳಲೇಬೇಕು ಈಗ, ಯಾಕಂದರೆ ಆಮೇಲೆ ವೆರಿ ಸೂನ್ ಮದುವೆ ಆಗ ಡೇಟ್ ಎಲ್ಲ ಫಿಕ್ಸ್ ಆಗಿದೆ.
ಹಾಂ.
ಸೊ ನಿಜ ಹೇಳಬೇಕು, ನಿಜ ಹೇಳಿದ್ದೀನಿ, ಈ ಥರ ಆಗಿದೆ, ನಂದು ಏಯ್ಟಿ ಪರ್ಸೆಂಟ್ ನನ್ನ ಇನ್ವೆಸ್ಟ್ಮೆಂಟ್, ನನ್ನ ಸೇವಿಂಗ್ಸು, ಮಾರ್ಜಿನ್ ಎಲ್ಲ ಹೊಟ್ಟೋಗಿದೆ.
ಹ್ಞೂ ಹ್ಞೂ
ಸೊ ನನ್ನ ಹತ್ರ ಹಣ ಇಲ್ಲ, ನಾನು ಏನು one and half year back ಏನು ಅಂದ್ಕೊಂಡಿದ್ದೀನೋ ಆ ಸಿಚುವೇಶನ್ ನಂದಿಲ್ಲ ಈಗ.
ಹ್ಞೂ
ನನಗೆ ನೀನು ಆ್ಯಕ್ಚುಲಿ ನೀನು ನನ್ನ ನನ್ನ ಬಿಟ್ಟು ನೀನು ಬೇರೆ ಬೇರೆ ಯಾರ ಮದುವೆ ಆದರೆ ನನಗೆ ಏನು ತೊಂದರೆ ಇಲ್ಲ, Because ನನ್ನ ಸಿಚುವೇಶನ್ ಈಗ ಚೆನ್ನಾಗಿಲ್ಲ ಅಂತ ನಾನು ಅನ್ನುವಾಗ ಈ ಎಂಟೈರ್ ಎಪಿಸೋಡಲ್ಲಿ ಸಿಲ್ವರ್ ಲೈನಿಂಗು ಅವ್ರದ್ದೇ ಇತ್ತು.
ಹೌದು. ಹ್ಞೂ ಹಾಂ ಹಾಂ
ಅವ್ರು ನನಗೆ ತುಂಬ ಚೆನ್ನಾಗಿ ಅಡ್ವೈಸ್ ಮಾಡಿ ಪ್ರೋತ್ಸಾಹನ ಕೊಟ್ಟು ಅಂದರು, ನೀವು ನೀನು ಯಾಕೆ ವರಿ ಮಾಡ್ತೀಯಾ, ನೀನು ಎಷ್ಟು ಕಳ್ಕೊಂಡಿದ್ಯಾ ನನಗೆ ಗೊತ್ತಿರಲಿಲ್ಲ, ನೀನು ಬಟ್ ವರಿ ಮಾಡಬೇಡ, ಯಾಕೆಂದರೆ ನೀನು ನಿನಗೆ ಏಜ್ ನಿನ್ನ ಸೈಡಲ್ಲಿದೆ, you are very young, ಈಗಲೇ ನೀನು ಕೆರಿಯರ್ ಶುರು ಮಾಡ್ತಾ ಇದೀಯಾ, ಸುಮಾರು ಏಜ್ ಇದೆ ನಿನಗೆ, ಮನಿ ಹೋದರೆ ಪರವಾಗಿಲ್ಲ, you can always make it back ಅಂತ ಒಂದು ಪ್ರೋತ್ಸಾಹನ ಕೊಟ್ಟರು.
ಹ್ಞೂ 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 ಧೈರ್ಯವನ್ನು ತುಂಬಿದ್ರು.
ಧೈರ್ಯ, ಸಿಕ್ಕಾಪಟ್ಟೆ ಧೈರ್ಯ.
ನಮ್ಮ ವಿಶ್ವವಾಣಿ ಬಳಗದ ಮತ್ತೊಂದು ಚಾನಲ್ ವಿಶ್ವವಾಣಿ ಸ್ಪೆಷಲ್ ಕೂಡ ಯಮುನಾ ಶ್ರೀನಿಧಿಯವರು ಭಾಳ ಚೆನ್ನಾಗಿ ಅದನ್ನು ವಿವರಿಸಿದರು ಮತ್ತು ಸಾವಿರಾರು ಮಂದಿ ಅದಕ್ಕೆ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟು ಮತ್ತಷ್ಟು ಮಾಹಿತಿಗಳನ್ನು ಕೂಡ ಕೇಳ್ತಾ ಇದ್ರು. ಹಾಗಾಗಿ ಅವರ ಪತಿಯಾಗಿ ನೀವೇ ಆ ಸಂದರ್ಭದ ಒಂದು ಘಟನೆಗಳನ್ನು ವಿವರಿಸಿದ್ರೆ ಭಾಳ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಸೊ ಹೇಗೆ ನಂತರ ಚೇತರಿಸ್ಕೊಂಡ್ರಿ ಅಂತ ಹೇಳಿದ್ರೆ ಚೆನ್ನಾಗಿ.
ಒಬ್ಬ I mean that was a very ಆ ಟೈಮ್ ತುಂಬ ಕಷ್ಟ ಟೈಮ್ ಇತ್ತು ಆ್ಯಕ್ಚುಲಿ.
ಹಾಂ. ಹ್ಞೂ
ಯಾಕೆಂದರೆ ಈ ಮಾರ್ಜಿನ್ ನಲ್ಲಿ ಮಾಡುವಾಗ ನಾವು ಪ್ಲೆಡ್ಜ್ ಮಾಡಿ ಸ್ಟಾಕ್ಸ್ನ ವ್ಯಾಲ್ಯೂ ಪ್ಲೆಡ್ಜ್ ಮಾಡಿ ಲೋನ್ ತೊಗೋತೀವಿ.
ಹ್ಞೂ ಹ್ಞೂ ಓಕೆ.
ಆ ವ್ಯಾಲ್ಯೂ ಕಡಿಮೆ ಆಗುವಾಗ ಅವರು ಬ್ರೋಕರೇಜಿಂದ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ, ಸರ್ ನಿಮ್ಮ ವ್ಯಾಲ್ಯೂ ಕಡಿಮೆ ಆಗಿದೆ, ಇನ್ನು ಸ್ವಲ್ಪ ದುಡ್ಡು ಹಾಕಿ ಅಂತ.
ಹಾಂ ಹಾಂ
ಅವ್ರು ಬೇರೆ ಏನೋ ಪ್ಲೆಡ್ಜ್ ಮಾಡಿ ಅಂತ.
ಹ್ಞೂ
ಇನ್ನು ದುಡ್ಡು ಹಾಕೋಕ್ಕೆ ದುಡ್ಡೇ ಇಲ್ಲ, ಎಲ್ಲ ದುಡ್ಡು ಹಾಕಾಯಿತು.
ಹಾಂ ಕರೆಕ್ಟ್.
ಅವ್ರು ಕಾಲ್ ಮಾಡುವಾಗ ಇದೇನಪ್ಪ ಅಂತ ಆಮೇಲೆ ನಾನು ಅವ್ರ ಕಾಲ್ ಅವಾಯ್ಡ್ ಮಾಡೋಕ್ಕೆ ಶುರು ಮಾಡಿಬಿಟ್ಟೆ, ಇದು ಬೇಡಪ್ಪ ಅಂತ.
ಹ್ಞೂ ಹ್ಞೂ
ಅವ್ರೇನಂತಾರೆ, ಈಗ ನೀವು ಕಾ ದುಡ್ಡು ಹಾಕಿಲ್ಲ ಅಂದರೆ ನಾವು ಫೋರ್ಸ್ಫುಲ್ಲಾಗಿ ನಿಮ್ಮ ಸ್ಟಾಕನ್ನು ಸೆಲ್ ಮಾಡಬೇಕು, ಯಾಕಂದರೆ ಅವ್ರಿಗೆ ಮಾರ್ಜಿನ್ ರಿಕ್ವೈರ್ಮೆಂಟ್ಸ್ ಇರುತ್ತಲ್ಲ, ಸೊ ಸೆಲ್ ಮಾಡಬೇಕು ಅಂತಂದರು.
ಹ್ಞೂ
ನಾನು ಏನು ಮಾಡಿಲ್ಲ, ನೀವು ಇಷ್ಟ ಏನಾರ ಮಾಡ್ಕೊಳ್ಳಿಪ್ಪ ನೀವು ಅಂತ ನಾನು ಬಿಟ್ಬಿಟ್ಟೆ.
ಹಾಂ ಓಕೆ.
ಆಮೇಲೆ ಆ ಓಡ್ತಾ ಎಷ್ಟು ಸ್ಟ್ರಾಂಗ್ ಆಗಿತ್ತಂದರೆ that effect, ನಾನು almost for three four years stock market ಹತ್ರನೇ ಹೋಗಿಲ್ಲ.
ಓಹೋ.
It was very damaging. I said stock market ನನಗೆ ಸಂಬಂಧ ಇಲ್ಲ, ಇದು ನಾನು I don't know how ಆ ಮೂಮೆಂಟಲ್ಲಿ ದುಡುಕ್ಬಿಟ್ಟು ನಾನು ಹಾಕ್ಬಿಟ್ಟಿದ್ದೀನಿ, ಆ ಗ್ರೀಡಲ್ಲಿ ಹಾಕ್ಬಿಟ್ಟಿದ್ದೀನಿ, ಇದು ನನಗೆ ಇಲ್ಲ ಅಂತ ಒಂದು three four years stock market ಅಂತ ಹೊರಗಡೆ ಬಂದುಬಿಟ್ಟೆ.
ಹ್ಞೂ ಹ್ಞೂ ಹೊರಗಡೆ ಬಂದಿದ್ರಿ, ಬಟ್ ಯಾವುದೇ ಸ್ಟಾಕನ್ನು ಮಾರಾಟ ಮಾಡಲಿಕ್ಕೆ ಹೋಗಿರಲಿಲ್ಲ, ಎಲ್ಲ ಹೋಲ್ಡ್ ಮಾಡಿಟ್ಟಿದ್ದೀರಾ ಹೇಗೆ?
ಹೌದು, ಕರೆಕ್ಟ್.
ಹ್ಞೂ ಹ್ಞೂ
ಅವರು ಬ್ರೋಕರೇಜ್ ಅವ್ರು ಎಷ್ಟು ಬೇಕೋ ಅವರು ಅವ್ರ ಮಾರ್ಜಿನ್ ರಿಕ್ವೈರ್ಮೆಂಟ್ಸ್ ಪ್ರಕಾರ ಅವರೆಲ್ಲ ಸೆಲ್ ಮಾಡಿದ್ರು.
ಓಕೆ.
ಅವರು ಏನು ಏನೇನು ಬಾಕಿ ಎಲ್ಲ ಇತ್ತು ಸಮ್ ಸ್ಟಾಕ್ಸ್ ಎಲ್ಲ ಹಾಗೆ ನಾನೇನು ಸೆಲ್ ಮಾಡಿಲ್ಲ, ನನಗೆ ಅಕೌಂಟ್ಗೆ ಲಾಗಿನೂ ಮಾಡಿಲ್ಲ, ಹಾಗೆ ಬಿಟ್ಬಿಟ್ಟೆ.
ಹಾಂ ಓಕೆ ಓಕೆ. ಹಾಂ ಹಾಂ ಓಕೆ.
ಹೊಸ ಅದು ಏನು ಮಾಡಿಲ್ಲ ನಾನು, ಹೊಸ ಅದು ಏನು ತೊಗೊಂಡಿಲ್ಲ.
ಹ್ಞೂ
ಸೊ ತ್ರೀ ಫೋರ್ ಇಯರ್ಸ್ ಆಯಿತು.
ಓಕೆ.
ಆದಮೇಲೆ then ಸ್ವಲ್ಪ ಸೆನ್ಸ್ ಬಂತು ನನಗೆ.
ಹಾಂ.
ನಾನು by education I mean engineer, I have an analytical mind.
ಹ್ಞೂ
ಅದು ನಾನು ಯಾಕೆ ಯೂಸ್ ಮಾಡಿಲ್ಲ ಅಂತ ನನಗೆ ಒಂದು ಸೆಲ್ಫ್ ರಿಯಲೈಸೇಷನ್ ಬಂತು.
ಹ್ಞೂ
ಯಾಕೆ ನಾನು ಅವ್ರದ್ದು ಇವ್ರದ್ದು ಯಾಕೆ ಕೇಳಬೇಕು? Why can't I start analysing my own things? Stock market might be new, but it is not rocket science. All you need to do, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ಹೇಗೆ ಮಾಡೋದು, ಏನು ಮಾಡೋದು ಅಂತ ಡೀಟೇಲ್ಸ್, ಫಂಡಮೆಂಟಲ್ಸ್ ತಿಳ್ಕೊಂಡ್ರೆ ಇನ್ವೆಸ್ಟ್ ಮಾಡ್ಬೋದಲ್ಲ ಅಂತ ನನಗೊಂದು ಥಾಟ್ ಬಂತು.
ಹ್ಞೂ Okay.
So that is when ಮತ್ತು ನಾನು ನನ್ನ second innings in stock market ಶುರು ಆಯಿತು, ಒಂದು ತ್ರೀ ಫೋರ್ ಇಯರ್ಸ್ ಬಿಟ್ಟು.
ಓಕೆ.
ಆಮೇಲೆ then ನಾನು I started analysing the companies.
ಹ್ಞೂ
ಈಗ then I started saying, okay, ನನಗೆ ಆಲ್ತು ಫಾಲ್ತು ಕಂಪನೀಸ್ ಎಲ್ಲ ಬೇಡ.
ಹ್ಞೂ
Companies should be a real company which has to make a real product which should benefit the people in real life, which has a tangible value, companies which is making revenues, which are making profits, ಕಂಪನೀಸ್ಗೆ debts ಏನೇನು ಜಾಸ್ತಿ ಇರಬಾರ್ದು ಅಂತ ಅದು.
ಹ್ಞೂ ಹ್ಞೂ Okay. ಹ್ಞೂ ಹ್ಞೂ ಅಂದರೆ ನೀವು ಓನಾಗಿ ಸ್ಟಡಿ ಮಾಡಲಿಕ್ಕೆ ಶುರು ಮಾಡಿದ್ರಿ ಕಂಪ್ನಿಗಳ ಬ್ಯಾಕ್ಗ್ರೌಂಡನ್ನು, ಮಾರ್ಕೆಟ್ ಟ್ರೆಂಡ್ಗಳನ್ನು.
ಹಾಂ, ಕರೆಕ್ಟು. ಅದು it's a gradual process, ಒಂದು ದಿನದಲ್ಲೇ ಬರಲ್ಲ ಇದು, because it's a long process.
okay okay. ಹೌದೌದು. ಹ್ಞೂ ಹ್ಞೂ
But ನನಗೆ ಲೆಸನ್ಸು ಫಸ್ಟ್ ಕ್ರ್ಯಾಶಿಂದ ಸಿಕ್ಕಾಪಟ್ಟೆ ಲೆಸನ್ಸ್ I learned.
ಹ್ಞೂ ಹಾಂ, ಕರೆಕ್ಟ್. ಇದು ಬಹಳ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ.
ಹ್ಞೂ
ಯಾವೆಲ್ಲ ಲೆಸನ್ ಅನ್ನು ನೀವು ಕಲ್ತ್ಕೊಂಡು ಕಲ್ತ್ಕೊಂಡ್ರಿ ಅಂತ ಹೇಳ್ತೀರಿ?
ಹೌದು, correct. Number one lesson, greed was a factor.
Okay.
ಆ ಗ್ರೀಡಿಂದ ಈ ಇಷ್ಟು ಈಸಿ ಮನಿ ಬರುತ್ತಲ್ಲ ಅಂತ, that was a very wrong choice.
ಹ್ಞೂ ಹ್ಞೂ
So ಅದು ಯಾವಾಗಲೂ ಯೋಚನೆ ಮಾಡಬೇಕು ಗ್ರೀಡ್. ನಾನು ಆಮೇಲೆ ಅಂದ್ಕೊಂಡೆ, you have to earn for your need, not for your greed ಅಂತ.
ಹ್ಞೂ
ಸೊ ಅದಾದಮೇಲೆ ದೇವರು ಜಾಸ್ತಿ ಕೊಟ್ಟಿದ್ರೆ ಖುಷಿಯಾಗಿ ತಗೋತೀವಿ, ಏನಿಲ್ಲ. But need is important, greed ಆಮೇಲೆ ಸೈಡ್ಗೆ ಬಿಟ್ಬಿಡಿ ಅಂತ.
ಹ್ಞೂ
So greed was one big factor. I said, okay, greed ಬೇಡ ಅಂತ.
ಹ್ಞೂ
ಸೆಕೆಂಡ್ ಏನಾಯಿತು, ಮಾರ್ಕೆಟಲ್ಲಿ ಓವರ್ ಲೆವರೇಜಿಂಗ್, ಅಂದರೆ ಈ ಲೋನ್ ತಗೊಂಡು ಮಾಡೋದು.
ಓ ಹ್ಞೂ ಕರೆಕ್ಟ್.
ಸೊ ಈಗ ನಮ್ಮ ಸೇವಿಂಗ್ಸು ಅಂತ ಒಂದು ಎಕ್ಸ್ ಅಮೌಂಟ್ ಇರುತ್ತೆ, ಅದು ಬಿಟ್ಟು ಅದ ಮೇಲೆ ಅದು ಪ್ಲೆಡ್ಜ್ ಮಾಡಿ ಲೋನ್ ತಗೊಂಡು ಮಾಡೋದಿದೆಯಲ್ಲ, that is a very big.
ಹಾಂ. ಹ್ಞೂ ಹ್ಞೂ
ಅದು ಆ ಮಾರ್ಕೆಟ್ ಮೇಲೆ ಹೋಗುವಾಗ ಏನು ಗೊತ್ತಾಗಲ್ಲ.
Correct.
Market when it comes down, ಆ fall will be very severe.
ಹೌದು. ಹ್ಞೂ
ಹೋಗುವಾಗ ಮಾರ್ಕೆಟ್ ಗ್ರ್ಯಾಜುವಲಿ ಹೋಗುತ್ತೆ, ಬಟ್ ಕೆಳಗಡೆ ಬರುವಾಗ it will come with a fierce force.
ಕರೆಕ್ಟ್.
ಆವಾಗ it is very natural in corrections where the stocks can correct, individual stocks can correct fifty percent.
Okay. ಹ್ಞೂ
Index might only correct ಒಂದು fifteen percent twenty percent, but individual stocks ಇದೆಯಲ್ಲ, ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಹೋಗುತ್ತೆ.
ಎಕ್ಸಾಕ್ಟ್ಲಿ, ಜಾಸ್ತಿ ಆಗಿದೆ. ಕರೆಕ್ಟ್.
ಸೊ ಅದು that is why you have to control. Over leveraging ಯಾವಾಗಲೂ ಮಾಡಬಾರ್ದು.
ಓಕೆ.
ಅಂದೇ ಅಂದೇ ಇನ್ನೊಂದು ರಿಯಲೈಸೇಷನ್ ಏನು ಬರಬೇಕಂದ್ರೆ, ಮಾರ್ಕೆಟ್ ಸೈಕಲ್ ಅರ್ಥ ಮಾಡ್ಕೋಬೇಕು.
ಹ್ಞೂ
ಮಾರ್ಕೆಟ್ ಸೈಕಲ್ ಅಂದರೆ market there'll be ups, there'll be downs.
ಹಾಂ.
It's a cyclical market. Market ಯಾವಾಗಲೂ ಮೇಲೆ ಹೋಗಲ್ಲ, ಯಾವಾಗಲೂ ಕೆಳಗಡೆ ಬರಲ್ಲ. ನೀವು ಮಾರ್ಕೆಟ್ ಹಿಸ್ಟ್ರಿ ನೋಡಿದರೆ eventually all markets will go up, but within periods, within ten decade, ಒಂದು ಒಂದು ಡೆಕೇಡಲ್ಲಿ ತೊಗೊಂಡ್ರೆ market corrections will happen. ಅದು ಮಾರ್ಕೆಟ್ ಕರೆಕ್ಷನ್ಸ್ ಯಾಕೆ ಆಗುತ್ತೆ?
ಯೂಶಲಿ ಬುಲ್ ಮಾರ್ಕೆಟ್ಸಲ್ಲಿ ನಾವು ನೋಡ್ತೀವಿ, ಮಾರ್ಕೆಟ್ ಸ್ಟಾಕ್ ವ್ಯಾಲ್ಯೂಯೇಷನ್ಸ್ ತುಂಬ ಜಾಸ್ತಿ ಆಗಿಬಿಡುತ್ತೆ.
ಕರೆಕ್ಟ್.
ಈಗ ಒಂದೊಂದು ಸಲ ಲೆಟ್ಸ್ ಒಂದು shampoo bottle hundred rupees shampoo bottle ಇದೆ.
ಹ್ಞೂ
ಯಾರೋ ಬಂದು ಆ ಶ್ಯಾಂಪು ತುಂಬ ಚೆನ್ನಾಗಿದೆ ಅಂದರೆ ನಾನು ಹೋಗಿ ಹಂಡ್ರೆಡ್ ರುಪೀಸ್ ಕೊಡ್ತೀನಿ.
ಹ್ಞೂ
ನಾನು ಹೋಗಿ ಹತ್ತು ಫೈವ್ ಪೀಪಲ್ಗೆ ಹೇಳ್ತೀನಿ. ಅವ್ರು ಬಂದು ಅದು ಹಂಡ್ರೆಡ್ ರುಪೀಸ್ ಹೌದಾ, ತುಂಬ ಚೆನ್ನಾಗಿದೆಯಾ ಅಂತ ಅವರು ತಗೊಳಕ್ಕೆ ಹೋಗಿ ನೋಡ್ತಾರೆ. ಅದು ಸ್ಟಾ ಸ್ಟಾಕು ಲಿಮಿಟೆಡ್ ಸಪ್ಲೈ ಇರುತ್ತೆ. ಅವ್ರು ಅಂತಾರೆ, ಅಷ್ಟು ಚೆನ್ನಾಗಿದ್ದರೆ ನಾನು ಅದಕ್ಕೆ ಹಂಡ್ರೆಡ್ ಆ್ಯಂಡ್ ಟೆನ್ ಕೊಡ್ತೀನಿ, ಹಂಡ್ರೆಡ್ ಟ್ವೆಂಟಿ ಕೊಡ್ತೀನಿ, ಟೂ ಹಂಡ್ರೆಡ್ ಕೊಡ್ತೀನಿ ಅಂತ. ಅವ್ರೋಗಿ ಇನ್ನೂ ಹತ್ತು ಜನ ಕೇಳ್ತಾರೆ. ಅವ್ರು ಬಂದು ನಾವು ಅಷ್ಟು ತುಂಬ ಚೆನ್ನಾಗಿದೆಯಾ, ನಾನು two hundred three hundred four hundred ಕೊಡ್ತೀನಿ ಅಂತ.
ಹ್ಞೂ
ಆಮೇಲೆ the intelligent investor ಏನು ಮಾಡ್ತಾನೆ, ಇದು is after all a shampoo bottle, ಇದು ಬೆಲೆ ಹಂಡ್ರೆಡ್ ರುಪೀಸ್ ಇದೆ, ಇದಕ್ಕೆ ಯಾಕೆ ಇವರು ಫೈವ್ ಹಂಡ್ರೆಡ್ ರುಪೀಸ್ ಕೊಡ್ತಾ ಇದ್ದಾರೆ, ಅವ್ರಿಗೆ ತಲೆ ಇಲ್ಲ, so let me sell it now at the peak ಅಂತ ಅವ್ರು ಸೆಲ್ ಮಾಡ್ತಾರೆ ಇಂಟೆಲಿಜೆಂಟ್ ಇನ್ವೆಸ್ಟರ್.
ಹ್ಞೂ ಹ್ಞೂ ಹಾಂ
ಈ ರಿಟೇಲ್ ಇನ್ವೆಸ್ಟರ್ಸ್ ಏನಾಗುತ್ತೆ, ಇವರು ಫೋಮೋ, ಅವ್ರಿಗೆ ಫಿಯರ್ ಆಫ್ ಮಿಸ್ಸಿಂಗ್ ಔಟ್, ಅವ್ರಿಗೆ ಅಯ್ಯಯ್ಯೋ ಆ ಶಾಂಪು ಸಿಗದೆ ಹೋದರೆ ಹೇಗೆ ಅಂತ, ಸ್ನಾನ ಮಾಡೋಕ್ಕಾಗಲ್ಲ ಅದು ತಲೆ ಮೇಲೆ ತಲೆ ಅಂತ ಅವ್ರು ಬಂದು ತ ತಗೋತಾರೆ.
ಹ್ಞೂ
ರಿಟೇಲ್ ಇನ್ವೆಸ್ಟರ್ಸ್ ಯೂಶಲಿ ಲಾಸ್ಟ್ನಲ್ಲಿ ಕೊನೆಯಲ್ಲಿ ಬಂದು ತಗೊಳ್ಳೋದು.
ಓ
ಇಂಟೆಲಿಜೆಂಟ್ ಇನ್ವೆಸ್ಟರ್ಸ್ ಏನಂತಾರೆ, ಓ ಫೈವ್ ಹಂಡ್ರೆಡ್ ರುಪೀಸ್ ಬಂದಿದೆ ಸಾಕು ಅಂತ ಅವರೆಲ್ಲ ಹೋಗ್ತಾರೆ.
ಹಾಂ
ಈ ರಿಟೇಲ್ ಇನ್ವೆಸ್ಟರ್ಸ್ ಎಲ್ಲ ಇಟ್ಕೊಂಡು ಲಾಸ್, ಅದು that's the common fallacy.
ಓ
ಏನಾಗುತ್ತೆ, ಅವರು ಫೈವ್ ಹಂಡ್ರೆಡ್ ರುಪೀಸ್ ತೊಗೊಂಡಿರ್ತಾರೆ, ಅದು ಬಿದ್ದು ಹಂಡ್ರೆಡ್ ರುಪೀಸ್ ಬರುತ್ತೆ.
ಹ್ಞೂ
ಅವರು ಅದು ಅದು ಏನಾಗುತ್ತೆ, ನುಂಗಕ್ಕೂ ಆಗಲ್ಲ, ಉಗಿಯೋಕ್ಕೂ ಆಗಲ್ಲ, ಆ ಥರ.
ಕರೆಕ್ಟ್. ಅಂದರೆ ಮಾರುಕಟ್ಟೆ ಓವರ್ ವ್ಯಾಲ್ಯೂಯೇಷನ್ ಸ್ಟೇಜಿಗೆ ಬಂದಾಗ ನಾವು ಟಕ್ ಅಂತ ಫೈಂಡ್ ಔಟ್ ಮಾಡಿ ಸೆಲ್ ಮಾಡಬೇಕು ಅಥವಾ ಇಟ್ಕೊಂಡ್ರೆ ಕಷ್ಟ ಲಾಸ್ ಆಗುತ್ತೆ ಅಂತ ಹೇಳ್ತೀರಾ? ಹೆಂಗೆ ಈ ಮಾರ್ಕೆಟ್ ಓವರ್ ವ್ಯಾಲ್ಯೂಯೇಷನ್ ಆಯಿತು ಅನ್ನೋದನ್ನು ಜಡ್ಜ್ ಮಾಡೋದು ಹೇಗೆ ಅಂತ?
ಈಗ there are common factors historically. ಈಗ ಹಿಸ್ಟಾರಿಕಲಿ ಪಿ ಇ ಫ್ಯಾಕ್ಟರ್ಸ್ ಇರುತ್ತೆ, ನಿಮ್ಮ twelve years leading P Es ಇರುತ್ತೆ, twelve years trailing P Es ಇರುತ್ತೆ.
ಹ್ಞೂ ಹ್ಞೂ
ಆ ಕಂಪನಿ ವ್ಯಾಲ್ಯೂಯೇಷನ್ ಎಷ್ಟಿದೆ based on their profit, based on their earnings, then you can come up to a value, fair value for the stock.
okay. ಹ್ಞೂ Okay
ಆ ಫೇರ್ ವ್ಯಾಲ್ಯೂಕ್ಕಿಂತ ಕೆಲವು ಸಾರಿ ಮೇಲೆ ಹೆಚ್ಚು ಕಡಿಮೆ ಆಗುತ್ತೆ. ಸಮ್ ಸೆಕ್ಟರ್ಸಲ್ಲಿ ಪಿ ಇ ಜಾಸ್ತಿ ಇರುತ್ತೆ, ಸೆಕ್ಟರಲ್ ವೈಸ್ ಡಿಫ್ರೆಂಟ್ ಇರುತ್ತೆ, ಎಲ್ಲ ಸೆಕ್ಟರ್ಸ್ಗೂ ಸೇಮ್ ಇರಲ್ಲ.
ಆಗುತ್ತೆ. ಹಾಂ ಹ್ಞೂ
ಅದು based on analysis, based on years of experience, based on research, based on newspaper ಎಲ್ಲ ಅವ್ರ ಮೀಡಿಯಾ ನಾನು ನೋಡಿಬಿಟ್ಟು ಅದು ತಿಳ್ಕೊಬೋದು.
correct. ಹ್ಞೂ ಓಕೆ okay Okay again ನಿಮ್ಮ ಜರ್ನಿ ಬಗ್ಗೆ ಬರೋದಿದ್ರೆ, ಸೊ ಡಾಟ್ ಕಾಮ್ ಕ್ರಾಶನ್ನು ನೋಡಿದ್ರಿ, ಆಮೇಲೆ ಓನಾಗಿ ನೀವು ಇಂಡಿವಿಜುವಲ್ ಆಗಿ ಸ್ಟಡಿ ಮಾಡಲಿ ಇನ್ವೆಸ್ಟ್ ಮಾಡಲಿಕ್ಕೆ ಶುರು ಮಾಡಿದ್ರಿ.
ಅದು it is all the information publicly available. ಹ್ಞೂ
ಆ, ಈ ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ ಬಿಟ್ಟು ಲಾರ್ಜ್ ಕ್ಯಾಪನ್ನು ಗಮನಿಸಲಿಕ್ಕೆ ಶುರು ಮಾಡಿದ್ರಿ. ಸೊ ನಂತರದ ಆ, ಒಂದು ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಲಾಸ್ಟ್ ಒಂದು ಫಿಫ್ಟೀನ್ ಇಯರ್ಸ್ ಬಗ್ಗೆ ಹೇಳಿದ್ರೆ ಯಾವ ರೀತಿ ಇತ್ತು ಅಂತ?
ಆಯಿತು. ಆಮೇಲೆ then ನಮ್ಮ ನನ್ನ ನಾಲೆಜು ಸೊ ನನ್ನ ನಾಲೆಜ್ ಸ್ವಲ್ಪ ಸ್ವಲ್ಪ ಗೇನ್ ಮಾಡ್ತಾ ಬಂದೆ.
ಹ್ಞೂ
Then I started investing slowly.
Okay.
ನಾನು ಯಾವಾಗಲೂ ಇನ್ವೆಸ್ಟ್ ಮಾಡಿದ್ರೇನು ಒಂದೇ ಸಾರಿ ದುಡ್ಬಿಟ್ಟು ಒಂದೇ ಸಾರಿ ಆಗಬಾರ್ದು. Always invest in phases.
ಹ್ಞೂ
So cash component is also important. ನಿಮ್ಮ ಹತ್ರ ಒಂದು ಹಂಡ್ರೆಡ್ ರುಪೀಸ್ ಇದ್ದರೆ ಒಂದು ಒಂದು always have some cash reserves.
ಓಕೆ. ಹ್ಞೂ ಹ್ಞೂ Correct
ಯಾಕೆಂದರೆ ಈಗ ಮಾರ್ಕೆಟ್ ಬಿದ್ದರೆ you can use that cash reserves and deploy them more ಸ್ಟಾಕ್ಸ್ ಬೈ ಮಾಡೋಕ್ಕೆ.
correct.
ಸೊ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಆಗಿಬಿಟ್ರೆ ಮಾರ್ಕೆಟ್ ಬೀಳುವಾಗ ಎಲ್ಲರೂ ಅಯ್ಯೋ ಈಗ ಕ್ಯಾಶ್ ಇದ್ದರೆ ಚೆನ್ನಾಗಿರುತ್ತೆ ಅನ್ಕೋತಾರೆ, ಇರಲ್ಲ ಮೋಸ್ಟ್ ಪೀಪಲ್.
ಕರೆಕ್ಟ್, ಎಕ್ಸಾಕ್ಟ್ಲಿ, ಹೌದು.
ಸೊ ಅದಕ್ಕೋಸ್ಕರ ಕ್ಯಾಶ್ ಕಂಪೋನೆಂಟ್ ಇರೋ ಇರೋದು ಒಳ್ಳೆಯದು.
ಓಕೆ.
ಡೈವರ್ಸಿಫಿಕೇಷನ್ ಮಾತಾಡ್ತೀವಿ, large cap, mid cap, small cap, based on your risk profile, ನಿಮ್ಮ ಏಜು ಅದೆಲ್ಲ ನೋಡಿಕೊಂಡು ಡೈವರ್ಸಿಫಿಕೇಷನ್ ವೆರಿ ಇಂಪಾರ್ಟೆಂಟ್.
ಹ್ಞೂ ಓಕೆ,
ಇದೆಲ್ಲ ಮಾಡ್ತಾ ಬಂತು, ಪೋರ್ಟ್ಫೋಲಿಯೋ ಚೆನ್ನಾಗಿ ಹೋಗ್ತಾ ಇತ್ತು. And then two thousand eight big financial crisis happen.
Correct.
So ಒಂದು crisis two thousand eight two thousand eight ಮತ್ತೊಂದು ಹೋಯ್ತು. ಅಗೇನ್ ಅದು ಇಡೀ world was impacted by that by that my financial crisis. ಅದರಲ್ಲಿ I mean I am no exception, ನನ್ನ ಪೋರ್ಟ್ಫೋಲಿಯೋನು ಬಿತ್ತು. ಬಟ್ ಈಗ ಏನಂದರೆ ಈ ಪೋರ್ಟ್ಫೋಲಿಯೋ ಲಾಸ್ಟ್ ಟೈಮ್ ಹೇಗಾಯಿತು, I I bought it in the peak.
Okay.
So ಈ ಸಲ ಅದಾಗಿಲ್ಲ, because within two three four ಇಯರ್ಸಿಂದ I started investing slowly. So portfolio size kept on growing. And then even though there was a correction, I was able to withstand at the correction because it was not creating ನನಗೆ ಲಾಸ್ ಏನಿರಲಿಲ್ಲ, ಮಾರ್ಜಿನ್ ಮನಿ ಏನಿರಲಿಲ್ಲ, ನನಗೆ ಟೆನ್ಷನ್ ಇರಲಿಲ್ಲ, ಪರವಾಗಿಲ್ಲ, ಮಾರ್ಕೆಟ್ಸ್ ಮಾರ್ಕೆಟ್ಸ್ ಕರೆಕ್ಟ್ ಆಗುತ್ತೆ.
ಹ್ಞೂ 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 ಕರೆಕ್ಟ್.
I had some extra cash, so I deployed that extra cash.
ನೀವು ಅಗೇನ್ ಕ್ಯಾಶ್ ಡಿಪ್ಲಾಯ್ ಮಾಡುವಂಥ ಸಂದರ್ಭದಲ್ಲಿ ಆ, ಯಾವ ರೀತಿ ಸ್ಟಾಕ್ಗಳನ್ನು ಪಿಕ್ ಮಾಡಿದ್ರಿ ಅಂತ ಹೇಳ್ಬೋದಾ?
ಹಾಂ, ಡೆಫಿನೆಟ್ಲಿ. ಈಗ ಸ್ಟಾಕ್ಸ್ ಕೆಲವು ಸಾರಿ ಏನಾಗುತ್ತೆ, ಮಾರ್ಕೆಟ್ ಕ್ರ್ಯಾಶ್ ಆಗುವಾಗ ಯೂಶಲಿ ಏನಾಗುತ್ತೆ, ಈ ಬಿಗ್ ಮನಿ ಬಿಗ್ ಹ್ಯಾಂಡ್ಸ್ ಇರುತ್ತಲ್ಲ, big money does sectoral rotation ಆಗುತ್ತೆ.
ಓಕೆ
ಕೆಲವು ಸಾರಿ ಬುಲ್ ಮಾರ್ಕೆಟಲ್ಲಿ ಕೆಲವು ಸ್ಟಾಕ್ಸು, ಕೆಲವು sectors they will be out performers. Stock ಬೇರೆ ಮಾರ್ಕೆಟಲ್ಲಿ ಏನಾಗುತ್ತೆ, ಸೆಕ್ಟರಲ್ ರೊಟೇಷನ್ ಆಗುತ್ತೆ, ಒಂದು ಇಂಡಸ್ಟ್ರಿನಿಂದ ಇನ್ನೊಂದು ಇಂಡಸ್ಟ್ರಿಗೆ ಹೋಗುತ್ತೆ. ಇನ್ಫ್ರಾ ಇನ್ಫ್ರಾಸ್ಟ್ರಕ್ಚರಿಂದ let's say pharmaceuticals ಹೋಗ್ಬೋದು, ಆರ್ ಡಿಫೆನ್ಸಿಂದ ಬೇರೆ ಇಂಡಸ್ಟ್ರಿಗೆ ಹೋಗ್ಬೋದು, ಆ ಥರ ಇರುತ್ತೆ. ಸೊ ಆ ಥರ ನಾನು ಕ್ಯಾಶ್ ಇರುವಾಗ ಒಂದು ಮಾರ್ಕೆಟ್ is crashing, ಅದು ನಾ ಇರೋ ಕ್ಯಾಶ್ನಲ್ಲಿ ಒಂದೇ ಸಲ ಡಿಪ್ಲಾಯ್ ಮಾಡಲ್ಲ, ಅದು ಫೇಸಸ್ನಲ್ಲೇ ಮಾಡ್ತೀನಿ. ಈಗ ಟೆನ್ ಪರ್ಸೆಂಟ್ ಕರೆಕ್ಷನ್ ಆಗುವಾಗ I will put some money in, ಅದಾದಮೇಲೆ ಇನ್ನೊಂದು ಪರ್ಸೆಂಟ್ ಫೈವ್ ಪರ್ಸೆಂಟ್ ಆದರೆ ಇನ್ನೊಂದು ಸ್ವಲ್ಪ money. I am talking index level, stock level ಇಲ್ಲ, ಸ್ಟಾಕ್ ಲೆವೆಲ್ನು ಜಾಸ್ತಿ ಆಗ್ಬೋದು.
ಓಕೆ,
ಎವ್ರಿ ಫೈವ್ ಫೈವ್ ಪರ್ಸೆಂಟ್ಗೆ ಸ್ವಲ್ಪ ಸ್ವಲ್ಪ ಹಾಕೊಂಡು ಹೋಗ್ತೀನಿ. ಆಮೇಲೆ ಫುಲ್ಲು ಹಾಕ್ಬಿಟ್ರೆ ಆಮೇಲೆ ಇನ್ನೂ ಕಡಿಮೆ ಕೆಳಗಡೆ ಹೋದರೆ ಏನು ಮಾಡೋಕ್ಕಾಗಲ್ಲ. I just have to wait it out, pace be patient, wait it out, ಎಲ್ಲ ಸರಿ ಆಗುತ್ತೆ. ಯಾಕೆಂದರೆ ಈಗ ಈ all these companies are genuine companies, they are all making products, people are consuming it, people are using their products. So sometimes because of certain factors, geopolitical situations, some market crashes do happen.
ಹೌದೌದು,
But that doesn't mean the companies are bad. The companies are good.
Correct.
Company companies are profit making companies. So they will all come back again.
Sir, ಇವಾಗ ಹಾಗೆ ತಾವು ಇಂಡಿವಿಜುವಲ್ ಸ್ಟಾಕಲ್ಲಿ ಇನ್ವೆಸ್ಟ್ ಮಾಡುವಂಥದ್ದು ಒಳ್ಳೆಯದಾ ಅಥವಾ ಈ ಇಂಡೆಕ್ಸ್ ಮೂಲಕ ಇ ಟಿ ಎಫ್ ಇರ್ಬೋದು, ಈ ರೀತಿ ಒಂದು ಇಂಡೆಕ್ಸ್ ಬೇಸ್ಡ್ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡೋದು ಒಳ್ಳೆಯದಾ? ನಿಮ್ಮ ಒಂದು ಒಪಿನಿಯನ್ ಏನು ಅಂತ?
There are two ways. ಇದು ಎರಡು ಪ್ರಕಾರ ನೋಡ್ಬೋದು ಇದು.
ಓಕೆ
ಒಂದು for a safe and stable investments ಬೇಕಂದರೆ, okay, E T Fs, index funds always safe.
okay ಹ್ಞೂ ಹ್ಞೂ
Their growth ತುಂಬ ತುಂಬ ಫಿನಾಮಿನಲ್ ಆಗಿ ಇರಲ್ಲ, ಬಟ್ ರಿಸ್ಕ್ನು ಕಡಿಮೆ ಇರುತ್ತೆ.
ಓಕೆ
ಆ್ಯಂಡ್ ಈಗ ಇವಾಗ ನಿಫ್ಟಿ ಫಿಫ್ಟಿನ ತಗೊಳ್ಳಿ, ನಿಫ್ಟಿ ಫಿಫ್ಟಿ ಲಾಸ್ಟ್ ಟ್ವೆಂಟಿ ಇಯರ್ಸಿಂದ ನೀವು ತಗೊಂಡ್ರೆ ಕ್ಯಾಗರ್ ಅಂತೀವಿ, ಕಾಂಪೌಂಡೆಡ್ ಆ್ಯನ್ಯುವಲ್ ಗ್ರೋತ್ ರೇಟು. ಅದು ಒಂದು fifteen percent fifteen point five percent ಕೊಟ್ಟಿದೆ ಲಾಸ್ಟ್ ಟ್ವೆಂಟಿ ಇಯರ್ಸಿಂದ. ಗೋಲ್ಡ್ ನೋಡಿದ್ರೆ ಅದೇ ಟೈಮ್ ಫ್ರೇಮಲ್ಲಿ ಒಂದು ಟ್ವೆಲ್ವ್ ಪಾಯಿಂಟ್ ಫೈವ್ ಪರ್ಸೆಂಟ್ ಕೊಟ್ಟಿದೆ. ಅದೇ ನೀವು ಬ್ಯಾಂಕ್ ಫಿಕ್ಸ್ಡ್ ಡಿಪಾಸಿಟ್ ಹಾಕಿದರೆ ಒಂದು ಸೆವೆನ್ ಪರ್ಸೆಂಟ್ ಆ್ಯಾವ್ರೇಜ್ ರಿಟರ್ನ್ ಬಂದಿದೆ. So index funds is very good.
Okay very good.
Twenty ಇಯರ್ಸ್ನಲ್ಲಿ ನೀವು ಎಕ್ಸಾಂಪಲ್ ತಗೊಂಡ್ರೆ ಒನ್ ಲ್ಯಾಕ್ ನೀವು ಹಾಕಿದರೆ at fifteen percent return almost ಒಂದು ಟೆನ್ ಲ್ಯಾಕ್ಸ್ ನಿಮ್ಗೆ ಬರುತ್ತೆ.
ಓಕೆ
ಸೊ ನಿಮಗೆ ಆವಾಗ ಏನಾಗ ನಿಮಗೆ ಪ್ರೆಷರ್ ಇರಲ್ಲ, ನೀವು ಡೇ ಟು ಡೇ ಮಾರ್ಕೆಟ್ ನೋಡೋಂಗಿಲ್ಲ.
correct.
ಟ್ವೆಂಟಿ ಇಯರ್ಸ್ ಹಾಕ್ಬಿಟ್ಟು ನೀವು ಬಿಟ್ಬಿಟ್ರೆ ಅದು it's always the top Nifty fifty companies, right? ಅದು ಚೆನ್ನಾಗಿ ಪರ್ಫಾರ್ಮ್ ಆಗುತ್ತೆ. Unless there's a world wide crash, there's a nuclear holocaust, ಅದು nobody can avoid that.
Okay
So ಅದು but that is the one option, stable option. The other option is called wealth creation. ಈಗ ನಿಮಗೆ ವೆಲ್ತ್ ಕ್ರಿಯೇಟ್ ಮಾಡಬೇಕು. See, earning money is different, creating wealth is different, because wealth will last for generations.
correct.
Wealth creation ಮಾಡಬೇಕು ಅಂದರೆ ಇಂಡಿವಿಜುವಲ್ ಸ್ಟಾಕ್ ಪಿಕ್ಕಿಂಗ್ ಮಾಡಬೇಕು.
ಮಾಡಬೇಕು ಅಂತ ಹೇಳಿ.
ಇಂಡಿವಿಜುವಲ್ ಸ್ಟಾಕ್ ಮಾಡಬೇಕು ಆವಾಗಲೇ, ಯಾಕಂದರೆ ಆವಾಗಲೇ then you talk about ten baggers, ಇನ್ನೂ ಜಾಸ್ತಿ ಎಲ್ಲ ಟ್ವೆಂಟಿ ಬ್ಯಾಗರ್ಸ್ ಬರಬೇಕು ಅಂದರೆ ಇಂಡಿವಿಜುವಲ್ ಸ್ಟಾಕ್ ಪಿಕ್ ಮಾಡಲೇಬೇಕು.
ಓಕೆ, ಕರೆಕ್ಟ್
ಇಂಡೆಕ್ಸ್ನಲ್ಲಿ ನಿಮಗೆ ವೆಲ್ತ್ ಕ್ರಿಯೇಷನ್ ಆಗಲ್ಲ. It's a very good return, but ಅದೇ ಹ್ಞೂ
Correct, ನಿಧಾನ ಆಗುತ್ತೆ. ಹೌದೌದು. ಸೊ ಆಮೇಲೆ ಈಗ ಟೂ ತೌಸಂಡ್ ಏಯ್ಟ್ ಕ್ರ್ಯಾಶಸ್ ಬಗ್ಗೆ ಆಮೇಲೆ ಅಲ್ಲಿ ಏನು ಮಾಡಿದ್ರು ಅಂತ ಹೇಳಿದ್ರಿ. ಆ, ನಂತರ ಆ, ಈಗ ಕೋವಿಡ್ ಸಂದರ್ಭದಲ್ಲಿ ಹೇಳಿದ್ರೆ ಆ ಸಂದರ್ಭದಲ್ಲಿ ಏನಾಯಿತು ಅಂತ ಹೇಳ್ಬೋದು ನಿಮ್ಮ ಎಕ್ಸ್ಪೀರಿಯನ್ಸನ್ನು?
Yes yes Covid Covid was a very unique phenomenon.
ಹಾಂ ಹಾಂ
ನಾನು by the time I was invested in Indian markets as well.
ಹಾಂ ಹ್ಞೂ
So Covid ಟೈಮ್ನಲ್ಲಿ ಟೂ ತೌಸಂಡ್ ನೈನ್ಟೀನಿಂದನೇ India growth story was very good.
ಹ್ಞೂ
ಯಾಕೆಂದರೆ ಇಂಡಿಯಾದಲ್ಲಿ ಅಂಡರ್ ಪ್ರೈಮ್ ಮಿನಿಸ್ಟರ್ ಮೋದಿ ಅವರು ಸುಮಾರು ರಿಫಾರ್ಮ್ಸ್ ಎಲ್ಲ ಕ್ಯಾರಿ ಔಟ್ ಮಾಡಿದ್ರು.
ಹೌದು.
ಸೊ ಮಾರ್ಕೆಟ್ಗೆ ಒಂದು ಒಳ್ಳೆ ಫ್ಯೂಚರ್ ಕಾಣಿಸ್ತು. Lot of foreign money was coming in and all that.
ಹ್ಞೂ
Things were all going nicely in place two thousand nineteen ತನಕ. Then Covid happen. ನನಗೆ same thing, as as part of my diver diversification I always have cash with me. So when Covid crash ಆಗಿದ ತಕ್ಷಣ then I invested all the cash reserves that I had, because that was like a generational crash. Normal corrections ಬೇರೆ, ಕ್ರ್ಯಾಶ್ ಬೇರೆ. ಈ Covid, because of pandemic, globally markets ಎಲ್ಲ ಕ್ರ್ಯಾಶ್ ಆಯಿತು. And fortunately I had all the cash that I had, ಅದೆಲ್ಲ ನಾನು ಡಿಪ್ಲಾಯ್ ಮಾಡಿಬಿಟ್ಟೆ. And I I already I was already invested in companies. Some of the company, same ಕಂಪ್ನೀಸ್ಗೆ I invested more, and there were some new companies I wanted to invest. I was looking for ಒಳ್ಳೆ ಟೈಮ್ ಬರಲಿ ಅಂತ ವೇಟ್ ಮಾಡ್ತಾ ಇದ್ದೆ. ಅವ ಈ ಕ್ರ್ಯಾಶ್ ಬಂದ ತಕ್ಷಣ I was able to invest money into that. And ಆವಾಗಿಂದ the the way things are going ಈಗ, no, that was actually last five ಇಯರ್ಸ್ನಲ್ಲಿ stock market performance ನೋಡಿದ್ರೆ the market performance very good. ಇತ್ತೀಚೆಗೆ ಕರೆಕ್ಷನ್ ಆಗಿದೆ because again same thing ಏನಾಯಿತು, multiple factors. One is valuations of the stocks ತುಂಬ ಜಾಸ್ತಿ ಆಗಿಬಿಟ್ಟಿದೆ. So obviously that will lead to a correction. It at some point they will have to correct to the mean reversion ಆಗಬೇಕು ಅಂತೀರ. ಈಗ ನಾರ್ಮಲಿ ಒಂದು ಮೀನ್ ಗ್ರಾಫ್ ಇದ್ದರೆ ಸ್ಟಾಕ್ಸ್ ತುಂಬ ಮೇಲೆ ಹೋಗ್ಬಿಟ್ರೆ they have to come back to their mean reversion ಬರಬೇಕು ಅದು.
ಹಾಂ
So ಅದು definitely it will happen. It is a time bound correction ಥರ, ಯಾವಾಗ ಆಗುತ್ತೆ ಗೊತ್ತಿಲ್ಲ.
Okay.
So that is the thing what is we are experiencing.
ಹ್ಞೂ ಹ್ಞೂ
And last year second half of the year ನೋಡಿದ್ರೆ ನಮ್ಮ ಅರ್ನಿಂಗ್ಸ್ ಗ್ರೋತ್ ಎಲ್ಲ ಸ್ವಲ್ಪ ಕಡಿಮೆ ಆಯಿತು, ಮಲ್ಟಿಪಲ್ ಫ್ಯಾಕ್ಟರ್ಸು.
ಕರೆಕ್ಟ್.
ಸೊ ಇದೆಲ್ಲ you know it I was bound to happen. Ka but what I will you know advise people based on my personal opinion is ಈ ಥರ corrections are natural. When the stocks are overvalued, when there is a bubble building up and all that is is all natural. And one more thing, ನಮ್ಮ ಇಂಡಿಯನ್ ಮಾರ್ಕೆಟ್ಗೆ ಏನಾಯಿತು ಅಂದರೆ, September last year around that time frame, Chinese ಮಾರ್ಕೆಟಲ್ಲಿ they gave huge stimulus to to pump up their economy.
correct. ಹೌದೌದು.
So some of the F I Is, foreign institution investors ಅಂತಾರಲ್ಲ, ಅವರು they started pulling out of India and they went to China. It's only a matter of time they will come back here. Once they start that come to know Indian earnings ಎಲ್ಲ ಗ್ರೋತ್ ಅಗೇನ್ ಟ್ರಾಜೆಕ್ಟರಿ ಚೆನ್ನಾಗಿದೆ, because ಈ ಇಯರ್ ಫಸ್ಟ್ ಕ್ವಾರ್ಟರಲ್ಲಿ G S T collections again ಚೆನ್ನಾಗಿ ಬರ್ತಾ ಇದೆ. So the hopefully what I will say is the bad time we are actually at the, you know, maybe at the, it's very hard to call the market tops, market bottom. ಯಾರಿಗೂ expert, nobody can call the market top and expert.
ನಿಜ. Correct.
ಏನು ಅನ್ಬೋದಂದರೆ we are closer to the bottom, or you know the next you know few months would be like a period of consolidation. We might even go down lower, but this is a good time to start investing for new people.
Okay.
For people who are already in the market, be patient, hang in there, uh, things will improve.
Okay.
Yeah, even if it is slow going forward, it may not have a same returns Covid తర్వాత ಹೆಂಗೆ ಬಂತು ಅದು ಮೋಸ್ಟ್ಲಿ ಲೈಕ್ಲಿ ಬರಲ್ಲ, but the growth story is still intact.
Okay.
ಈಗ ನಮ್ಮ ಪ್ರೈಮ್ ಮಿನಿಸ್ಟರ್ ವಿಷನ್ ಪ್ರಕಾರ ನೋಡಿದರೆ ಟೂ ತೌಸಂಡ್ ಫಾರ್ಟಿ ಸೆವೆನ್ನಲ್ಲಿ ವಿಕಸಿತ್ ಭಾರತ್ ಅಂತ ಇದ್ದಾರೆ.
ಹೌದು.
ಅಂದ್ರೆ ವಿಕಸಿತ್ ಭಾರತ್ ಹಂಗೆ ಆ ಗೋಲ್ ರೀಚ್ ಆಗಬೇಕು ಅಂದರೆ every sector in the country has to go up.
Correct.
So so once every sector starts performing, ಆ ಸೆಕ್ಟರ್ಸಲ್ಲಿ individual companies has to go up. People ಕೈನ ಆಲ್ರೆಡಿ ಈಗ ಬಡ್ಜೆಟಲ್ಲಿ ನೋಡ್ತೀವಿ that middle class has more money on their hands that they can spend. So ಈ ಥರ lot of factors are there. The India growth story is strong. It might slow down and consolidate for a small time, but eventually the growth story is strong.
ಹ್ಞೂ ಹ್ಞೂ
Long ಟರ್ಮ್ಗೆ ಏನು ದೋಖ ಇಲ್ಲ ಅಂತ.
ಓಕೆ. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಆ, ತಮ್ಮ ಒಂದು ಸಜೆಷನ್ ಏನು ಹೇಳ್ತೀರಿ ಅಂತ?
ಇಂಪಾರ್ಟೆಂಟ್ ಸಜೆಷನ್ನು ನಾನು ಕೇಳಿದೆ ಅಂದರೆ, time in the market is better than timing the market.
Okay.
ಮಾರ್ಕೆಟ್ನು time ಮಾಡೋಕ್ಕಾಗಲ್ಲ.
ಹ್ಞೂ
ಯಾವುದು ಯಾವುದು ಇದು ಹೈ, ಇದು ಲೋ, ಈಗ ಲೋ ಇದೆ, ಯಾರಿಗೂ ಗೊತ್ತಾಗಲ್ಲ, ನಾವೇನು ಸೂತ್ಸೇರಿಲ್ಲ. So time in the market ಅಂದರೆ ಎಷ್ಟು ಟೈಮ್ ನೀವು ಇರ್ತೀರಾ, five years, ten years, fifteen years. ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಾನು I been in the market for twenty five years and today I am a very happy camper.
ಹ್ಞೂ ಹ್ಞೂ
So ನನಗೆ ಅದೇ ನಾನು ಟೂ ತೌಸಂಡ್ನಲ್ಲಿ ಮಾರ್ಕೆಟ್ ಓಡ್ತಾ ಬಿದ್ದಾಗ ಸಾಕಪ್ಪ ಮಾರ್ಕೆಟ್ ಬೇಡ ಅನ್ನೋ ಹೊರಗಡೆ ಬಂದರೆ I would have lost a golden opportunity.
Correct.
So ನಾವು you know, I, you know, the learning process continues. I wouldn't, I wouldn't say I'm an expert. There are so many big experts. But the learning process, every day I continue to learn something new, but I actually enjoy my journey now.
ಹ್ಞೂ ಹ್ಞೂ ಎಷ್ಟು ಪರ್ಸೆಂಟ್ ರಿಟರ್ನ್ಸ್ ತಮಗೆ ಈಗ ಲಾಸ್ಟ್ ಒಂದು ಟ್ವೆಂಟಿ ಇಯರ್ಸಲ್ಲಿ ತಮಗೆ ಸಿಕ್ಕಿದೆ ಅಂತ ಹೇಳ್ಬೋದಾ?
It's hard, ಯಾಕಂದರೆ ನಾನು ಮಲ್ಟಿಪಲ್ ಟೈಮ್ಸ್ ಮಧ್ಯದಲ್ಲೆಲ್ಲ ಏನೋ ಇನ್ವೆಸ್ಟ್ಮೆಂಟ್ ಆಗ್ತಾ ಹೋಗ್ತೀವಿ. I mean, it's not like one time lump sum ಇದ್ದರೆ it's easy to calculate. ನಾವು ಹಾಕ್ತೀವಿ, ಯುನೋ then ಆಮೇಲೆ we will take it out based on need and all that. But I would say that I mean a good space.
Okay.
ಒಳ್ಳೆ ರಿಟರ್ನ್ ಸಿಕ್ಕಿದೆ. So and I love the stock markets. There is I it's very hard for me to stay away from the stock markets. ಎಲ್ಲರಿಗೂ my advice is stay in the stock markets, be long term, do not invest money. ನಿಮಗೆ ನೆಕ್ಸ್ಟ್ ಸಿಕ್ಸ್ ಮಂತ್ಸಲ್ಲಿ ನೀವು ದುಡ್ಡು ಬೇಕು ಅವಶ್ಯಕತೆ ಇದ್ದರೆ please not invest, think long term, you will be you will do well.
ನಮ್ಮ ವೀಕ್ಷಕರಿಗೆ ಇಷ್ಟೊತ್ತು ನಿಮ್ಮ ಸುದೀರ್ಘವಾದ ಒಂದು ಜರ್ನಿಯನ್ನು, ಮುಖ್ಯವಾಗಿ ಎರಡು ಸಾವಿರದ ಡಾಟ್ ಕಾಮ್ ಕ್ರ್ಯಾಶ್ ಇರ್ಬೋದು, ನಂತರ ಯಾವ ರೀತಿಯಲ್ಲಿ ಮಾರುಕಟ್ಟೆಯ ಏರಿಳಿತಗಳನ್ನು ತಾವು ಕಂಡ್ರಿ ಅನ್ನೋದು ಮತ್ತು ಭಾರತದ ಮಾರುಕಟ್ಟೆಯ ಒಂದು ಗ್ರೋತ್ ಪ್ರಾಸ್ಪೆಕ್ಟಸ್ ಬಗ್ಗೆಯೂ ಕೂಡ ಸಾಕಷ್ಟು ಉಪಯುಕ್ತವಾದ ಮಾಹಿತಿಯನ್ನು ಇಷ್ಟೊತ್ತು ನಮ್ಮ ವೀಕ್ಷಕರಿಗೆ ವಿವರವಾಗಿ ತಿಳಿಸಿಕೊಟ್ಟಿದ್ದೀರಿ. ಅದಕ್ಕಾಗಿ ಧನ್ಯವಾದಗಳು ಸರ್.
ಧನ್ಯವಾದ ಕೇಶವ್ ಅವರೇ.
ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ ವಿಶ್ವವಾಣಿ ಮನಿ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.